ವಿಕ್ರಮ್ನ ಮಾತು ಕೇಳಿದಾಗಿನಿಂದ ಸತ್ಯವರ್ಧನರ ಮನಸ್ಸು ವಿಲವಿಲ ಒದ್ದಾಡುತ್ತಿದೆ. ಅವನ ಮನದೊಳಗೆ ಇಷ್ಟು ನೋವಿದೆ ಎಂದು ಅವರಿಗೆ ಗೊತ್ತಿರಲಿಲ್ಲ. ಆರ್ಯ ಹಠಮಾರಿ ಅಂತ ವಿಕ್ರಮನಿಗಿಂತ ಹೆಚ್ಚಿಗೆ ಪ್ರೀತಿ ತೋರಿಸಿ ಸಾಕಿದ್ದರು ಆರ್ಯನನ್ನು. ಸಣ್ಣವನಿದ್ದಾಗ ಆರ್ಯ ಒಮ್ಮೆ ವಿಕ್ರಮ್ಗೆ ಹೊಸ ಸೈಕಲ್ ತೆಗೆಸಿಕೊಟ್ಟಿದ್ದಕ್ಕೆ ಕೋಪದಿಂದ ಕೈಗೆ ಚಾಕುವಿನಿಂದ ಗಾಯ ಮಾಡಿಕೊಂಡಿದ್ದ. ಅಂದಿನಿಂದ ಸತ್ಯ ಅವರು ಅವನ ಮೇಲೆ ಪೂರ್ಣ ಗಮನ ಕೊಟ್ಟು ಅವನಿಗೆ ಬೇಕಾದ್ದು ಎಲ್ಲವನ್ನು ಕೊಡಿಸಲು ಶುರು ಮಾಡಿದರು. ಓದಿನಲ್ಲಿ ಇಬ್ಬರು ಬುದ್ಧಿವಂತರೇ, ಆದರೆ ವಿಕ್ರಮ್ ಆಟ ಪಾಠ ಎಲ್ಲ ಚಟುವಟಿಕೆಗಳಲ್ಲೂ ಬಹಳ ಮುಂದು. ಆರ್ಯನದ್ದು ಪದವಿ ಮುಗಿದ ಕೂಡಲೇ ಅಬ್ರಾಡ್ಗೆ ಕಳುಹಿಸಿದ್ದರು. ಅಲ್ಲಿ ಮುಂದಿನ ಶಿಕ್ಷಣ ಮುಗಿಸಿ ಬಂದಾಗ ಮನೆಯವರ ಬಳಿಯೂ ಚರ್ಚಿಸದೆ ನೇರವಾಗಿ ಅವನಿಗೆ ಆಫೀಸಿನ ಜವಾಬ್ದಾರಿ ವಹಿಸಿಬಿಟ್ಟರು. ಮೊದಲಿನಿಂದಲೂ ಸ್ವಾಭಿಮಾನಿಯಾಗಿ ಬೆಳೆದಿರುವ ವಿಕ್ರಮ್ ಹಾಗೂ ಲಾವಣ್ಯ ತಮ್ಮ ಕಾಲೇಜು ಶಿಕ್ಷಣ ಮುಗಿಸಿದ ಮೇಲೆ ತಮ್ಮ ಕಾಲ ಮೇಲೆ ತಾವೇ ನಿಂತುಕೊಂಡರು. ಇಬ್ಬರಿಗೂ ಅಬ್ರಾಡ್ಗೆ ಓದೋಕೆ ಹೋಗಿ ಅಂದರೂ ಹೋಗಲಿಲ್ಲ. ಮೊದಲಿನಿಂದಲೂ ಇವರಿಬ್ಬರು ಸತ್ಯ ಅವರ ಬಳಿ ತಮ್ಮ ಅಗತ್ಯಕ್ಕಿಂತ ಹೆಚ್ಚಾಗಿ ಒಂದು ರೂಪಾಯಿ ಸಹ ಕೇಳಿದವರಲ್ಲ. ಅಣ್ಣ ತಂಗಿ ಇಬ್ಬರು ಮಹಾನ್ ಸ್ವಾಭಿಮಾನಿಗಳು. ಈಗ ಹೋಗಿ ನೋಡಿದ್ರೂ ಅವರವರ ರೂಮಿನಲ್ಲಿ ಆದಾಯ ಖರ್ಚು ಎಂದು ಪಟ್ಟಿ ಮಾಡಿ ಪುಸ್ತಕಗಳನ್ನು ಸಿಗುತ್ತೆ. ಒಂದೊಂದು ರೂಪಾಯಿಯ ಲೆಕ್ಕ ಬರೆದಿಡುತ್ತಾರೆ. ಅದೇ ಆರ್ಯ ಈಗಲೂ ಸಹ ಸತ್ಯ ಅವರ ಕ್ರೆಡಿಟ್ ಕಾರ್ಡ್ ಇಟ್ಟುಕೊಂಡು ಓಡಾಡುತ್ತಾನೆ. ಇದೆಲ್ಲ ಈಗೀಗ ಇವರ ಅರಿವಿಗೆ ಬಂದು ತಾವು ಮಕ್ಕಳನ್ನು ಬೆಳೆಸಿರುವ ರೀತಿಯಲ್ಲಿ ದೊಡ್ಡ ವ್ಯತ್ಯಾಸವಿದೆ ಎಂದು ಗೊತ್ತಾಗಿದೆ. ಇನ್ನಾದರೂ ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಮಕ್ಕಳ ನಡುವೆ ಭೇದ ಭಾವ ಮಾಡದೆ ಎಲ್ಲವನ್ನು ಸಮಾನವಾಗಿ ಕಾಣಬೇಕೆಂಬ ನಿರ್ಧಾರ ಮಾಡಿದರು ಸತ್ಯ ಅವರು. ಅದರ ಮೊದಲ ಹೆಜ್ಜೆಯಾಗಿ ತನ್ನ ಗೆಳೆಯನಿಗೆ ಫೋನ್ ಮಾಡಿ ವಿಕ್ರಮ್ ನಯನಾಳ ಮದುವೆ ಸಾಧ್ಯವಿಲ್ಲ, ಮಗನಿಗೆ ಈ ಮದುವೆ ಇಷ್ಟವಿಲ್ಲ ಎಂದು ಹೇಳಿ ಅವರ ಬಳಿ ಕ್ಷಮೆಯನ್ನು ಕೇಳಿದರು. ಈಗ ಅವರ ಮನಸ್ಸಿಗೆ ತುಸು ನೆಮ್ಮದಿಯಾಗಿ, ಮಕ್ಕಳು ಏನು ಇಷ್ಟಪಡ್ತಾರೆ ಅದರಂತೆ ನಾನು ಫ್ರೀ ಬಿಡಬೇಕು, ಎಲ್ಲವೂ ನನ್ನ ಹತೋಟಿಯಲ್ಲಿ ಇರಬೇಕೆಂದು ಬಯಸಬಾರದು ಎಂಬ ವಿಷಯ ಅವರಿಗೆ ಅರಿವಾಯಿತು. ಜ್ಯುವೆಲ್ಲರಿ ಶಾಪ್ಗೆ ಕರೆದುಕೊಂಡು ಬಂದಿರುವ ವಿಕ್ರಮ್ ಇದು ಚೆನ್ನಾಗಿಲ್ಲ, ಬೇರೆ ನೋಡು ಎನ್ನುವ ಲಾವಣ್ಯ, ಇವರಿಬ್ಬರ ನಡುವೆ ಮೌನವಾಗಿ ನಿಂತಿರುವ ಮಯೂರಿ. ಕೊನೆಗೂ ಅಣ್ಣ ತಂಗಿ ಯಾವುದೋ ಒಂದು ಉಂಗುರವನ್ನು ಸೆಲೆಕ್ಟ್ ಮಾಡಿ ಅದನ್ನು ಮಯೂರಿ ಬೆರಳಿಗೆ ಹಾಕಿ ಅದು ಕರೆಕ್ಟಾಗಿ ಇರೋದನ್ನು ಕನ್ಫರ್ಮ್ ಆದ ಮೇಲೆ ಆ ಉಂಗುರವನ್ನು ಪ್ಯಾಕ್ ಮಾಡಿಸಿದರು. ಏನೇ ಇದು ಉಂಗುರ ಯಾಕೆ ಎಂದು ಪ್ರಶ್ನಿಸಿದ ಮಯೂರಿಗೆ ನಾಳೆ ಗೊತ್ತಾಗುತ್ತೆ ಸುಮ್ಮನಿರು ಎಂದಳು ಲಾವಣ್ಯ. ಅರೆ ಏನು ವಿಷಯ ನನಗೂ ಹೇಳಿ ವಿಕ್ರಮ್, ಇದೆಲ್ಲ ಏನು ಎಂದಾಗ ಏನು ಅಂದರೆ ಏನು, ಉಂಗುರ ಪರ್ಚೇಸ್ ಅದೇ ಮಾಡಿದೆ ಎಂದ. ಅದೇ ಯಾಕೆ ಹಾಕೊಳ್ಳಿಕ್ಕೆ? ಅವನನ್ನು ಗುರಾಯಿಸಿದವಳು ಬೇರೇನು ಪ್ರಶ್ನೆ ಕೇಳದೆ ಸುಮ್ಮನಾದಳು. ಅಣ್ಣ ತಂಗಿ ಏನೋ ಗುಟ್ಟು ಮುಚ್ಚಿಡುತ್ತಿದ್ದಾರೆ ಅನ್ನೋದು ಕನ್ಫರ್ಮ್ ಆಗಿತ್ತು ಅವಳಿಗೆ. ನಂತರ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಒಂದಿಷ್ಟು ಸೀರೆಗಳನ್ನು ರಾಶಿ ಹಾಕಿಕೊಂಡು ಮತ್ತೆ ತಮ್ಮ ತಮ್ಮೊಳಗೆ ಇದು ಬೇಡ, ಇದು ಚೆನ್ನಾಗಿಲ್ಲ, ಇದು ಓಕೆ ಬಟ್ ಡಿಸೈನ್ ಒಳ್ಳೆಯದಿಲ್ಲ, ಬೇಕು ಈ ಕಲರ್ ಬೇಡ, ದೊಡ್ಡ ಕಂಜೂಸ್ ನೀನು, ನನಗೆ ಈ ಸೀರೆ ಬೇಕೇ ಬೇಕು ಹೀಗೆ ವಿಕ್ರಮ್ ಜೊತೆ ಕೋಳಿ ಜಗಳ ಮುಂದುವರಿಸಿದ ಲಾವಣ್ಯ ಇವರ ಪಾಡು ನೋಡಿ ಒಳಗೊಳಗೆ ನಗುತ್ತಾ ಕುಳಿತಿದ್ದಳು ಮಯೂರಿ. ಕೊನೆಯಲ್ಲಿ ಹಾಗೂ ಹೀಗೂ ಒಂದಿಷ್ಟು ಸೀರೆಗಳನ್ನು ಪ್ಯಾಕ್ ಮಾಡಿಸಿಕೊಂಡು ಬಿಲ್ ಪಾವತಿಸಿ ಹೊರಬಂದಾಗ ನನಗೆ ಪಾನಿಪುರಿ ಬೇಕು ಎಂದು ಹಠ ಹಿಡಿದಳು ಲಾವಣ್ಯ. ನಂಗೂ ಬೇಕು ಎಂದು ಮಯೂರಿ ಮೌನ ಮುರಿದು ಕೇಳಿದಳು. ಕಂಜೂಸ್ ವಿಕ್ರಮ್ ಇಷ್ಟೆಲ್ಲ ಖರ್ಚು ಮಾಡಿದ್ದಾನೆ ಅಂದರೆ ಏನೋ ವಿಷಯ ಇರಬೇಕು ಎಂದು ಯೋಚಿಸುತ್ತಿದ್ದ ಮಯೂರಿ ಇವತ್ತು ಇವನನ್ನು ಹೀಗೆ ಬಿಡಬಾರದು, ಅವತ್ತು ನನ್ನ ಕೈಯಲ್ಲಿ ಖರ್ಚು ಮಾಡಿಸಿದ, ಇವತ್ತು ಸಿಕ್ಕ ಅವಕಾಶ ಬಿಡದೆ ಇವನ ಉಳಿತಾಯಕ್ಕೆ ದೊಡ್ಡ ಕತ್ತರಿ ಹಾಕಬೇಕು ಎಂದು ನಿರ್ಧರಿಸಿದಳು. ನೋ, ನನ್ನ ಬಜೆಟ್ ಇಷ್ಟೇ ಇತ್ತು, ಇನ್ನು ಒಂದು ರೂಪಾಯಿ ಸಹ ಖರ್ಚು ಮಾಡುವುದಿಲ್ಲ ಎಂದವನನ್ನು ಇಬ್ಬರು ಹುಡುಗಿಯರು ಗುರಾಯಿಸಿ, ನಮ್ಮ ಅಮೂಲ್ಯ ಸಮಯವನ್ನು ನಿನ್ನ ಶಾಪಿಂಗ್ಗೆ ಕೊಟ್ಟಿದ್ದಕ್ಕೆ ಒಂದು ಪ್ಲೇಟ್ ಪಾನಿಪುರಿ ಕೊಡಿಸೋದಿಲ್ಲ, ನೀನು ಒಬ್ಬ ಸ್ನೇಹಿತನೇ ಎಂದು ಒಂದು ಡೈಲಾಗ್ ಬಿಟ್ಟ ಮಯೂರಿಯ ಸಪೋರ್ಟ್ಗೆ ನಿಂತ ಲಾವಣ್ಯ, ತಂಗಿಯ ಪುಟ್ಟ ಆಸೆಯನ್ನು ನೆರವೇರಿಸದ ಮನಸ್ಸಿಲ್ಲದ ನೀನು ಒಬ್ಬ ಅಣ್ಣನೇ ಎಂದು ನಾಟಕೀಯವಾಗಿ ಒಂದು ಡೈಲಾಗ್ ಬಿಟ್ಟಳು. ಇವರಿಬ್ಬರ ನಾಟಕ ಗೊತ್ತಾಗಿಯೂ ಇವರ ಪಕ್ಕದಲ್ಲಿ ಓಡಾಡುತ್ತಿರುವ ಜನ ಇವರುಗಳನ್ನು ಒಂದು ರೀತಿಯಲ್ಲಿ ನೋಡುತ್ತಿರುವುದನ್ನು ಗಮನಿಸಿದ ವಿಕ್ರಮ್, ಬಿಟ್ಟರೆ ಇವರಿಬ್ಬರು ನನ್ನ ಮಾನ ಮರ್ಯಾದೆ ರೋಡಲ್ಲಿ ಹರಾಜು ಹಾಕ್ತಾರೆ ಅಂದುಕೊಂಡು ಅಯ್ಯೋ ಕೊಡ್ತೀನಿ ನಡೀರಿ ಎಂದು ಹೇಳಿ ಮುಂದೆ ನಡೆದ. ಗೆಳತಿಯರಿಬ್ಬರು ಹೈಫೈ ಕೊಟ್ಟುಕೊಂಡು ಸಂತೋಷದಿಂದ ಅವನನ್ನು ಹಿಂಬಾಲಿಸಿದರು. ಒಂದು ಪ್ಲೇಟ್ ಅಂತ ಹೇಳಿ ಐದಾರು ಪ್ಲೇಟ್ ಪಾನಿಪುರಿ ತಿಂದು ಇನ್ನೂ ಬೇಕೆಂದು ಹಠ ಮಾಡಿದ ಇಬ್ಬರನ್ನು ಗದರಿಸಿಕೊಂಡು ಹಣ ಕೊಟ್ಟು ಅವರನ್ನು ಅಲ್ಲೇ ಬಿಟ್ಟು ಮುಂದೆ ನಡೆದ ವಿಕ್ರಮ್. ಪಾಪ, ಅವನ ಉಳಿತಾಯಕ್ಕೆ ಕತ್ತರಿ ಹಾಕಿಯೇ ಬಿಟ್ಟಿದ್ದರು ಗೆಳತಿಯರು. ಇವರು ಮೂವರು ರೋಡಲ್ಲಿ ಹೀಗೆ ಮಾತಾಡುತ್ತಾ ತಮ್ಮ ತಮ್ಮೊಳಗೆ ಕಿತ್ತಾಡಿಕೊಳ್ಳುತ್ತಾ ನಗುತ್ತಾ ಖುಷಿಯಿಂದ ಹೋಗುತ್ತಿರುವುದನ್ನು ದೂರದಿಂದಲೇ ಗಮನಿಸುತ್ತಿದ್ದ ಆರ್ಯನ ಮತ್ಸರಕ್ಕೆ ಮದ್ದೇ ಇಲ್ಲದಂತಾಗಿದೆ. ಮಯೂರಿ ತನ್ನನ್ನು ಬಿಟ್ಟು ಆ ರೋಡ್ ಸೈಡಲ್ಲಿ ಪಾನಿಪುರಿ ಕೊಡಿಸುವ ವಿಕ್ರಮ್ನನ್ನು ಪ್ರೀತಿಸುತ್ತಿರುವುದು ಅವನಿಗೂ ಸ್ಪಷ್ಟವಾಗಿ ತಿಳಿದು ಬಂದಿದೆ. ಅವಳನ್ನು ತನ್ನ ಪ್ರೀತಿಯಲ್ಲಿ ಬೀಳಿಸಬೇಕೆಂದು ಆರ್ಯ ಎಷ್ಟೇ ಪ್ರಯತ್ನ ಪಟ್ಟರೂ ಅದು ಸಾಧ್ಯ ಆಗುತ್ತಿಲ್ಲ. ಅವನ ಮನದೊಳಗೆ ದ್ವೇಷದ ಕಿಡಿ ಹತ್ತಿದೆ. ಆ ಕಿಡಿಗೆ ಯಾರನ್ನು ಬಲಿ ಮಾಡೋಕೆ ಹೊರಟಿದ್ದಾನೆ ಅನ್ನೋದು ಅವನಿಗೆ ಮಾತ್ರ ಗೊತ್ತಿದೆ. ಭಾನುವಾರದ ರಜೆಯನ್ನು ನಿದ್ರೆ ಮಾಡಿ ಕಳೆಯುವ ಮನಸ್ಸಲ್ಲಿ ಮಯೂರಿ ಗಂಟೆ ಒಂಬತ್ತು ಆದರೂ ಎದ್ದೇಳದೆ ಆರಾಮಾಗಿ ಮಲಗಿದ್ದಳು. ಅಡುಗೆ ಕೋಣೆಯಲ್ಲಿ ನಳಪಾಕದ ತಯಾರಿ ನಡೆಸಿರುವ ವೈದೇಹಿಯವರು ಮಗಳು ಹೇಳುವ ಮುನ್ನ ಎಲ್ಲ ರೆಡಿ ಮಾಡಿ ಬಿಡಬೇಕು ಎನ್ನುವ ತರಾತುರಿಯಗೆ ಬಿದ್ದಿದ್ದರು. ಗಂಟೆ ಒಂಬತ್ತಾಗಿ ಮಯೂರಿ ನಿದ್ರೆಯಿಂದ ಎದ್ದು ಫ್ರೆಶ್ ಆಗಿ ಅಡುಗೆ ಮನೆಗೆ ಬರುವಾಗ ತಮ್ಮನ್ನು ಸುವಾಸನೆ ಆಸ್ವಾದಿಸಿ ಅವಳ ಬಾಯಲ್ಲಿ ನೀರು ಜಮೆಯಾಯಿತು. ಏನಮ್ಮ ಇವತ್ತೇನು ಸ್ಪೆಷಲ್ ಆಗಿ ಏನೋ ಮಾಡಿರುವಂತಿದೆ, ಏನದು ಎಂದು ಕೇಳುತ್ತಾ ವೈದೇಹಿಯವರನ್ನು ಹಿಂದೆಯಿಂದ ತಬ್ಬಿ ಹಿಡಿದಳು. ಸ್ಪೆಷಲ್ ಏನಿಲ್ಲ, ಉಪ್ಪಿಟ್ಟು ಕೇಸರಿ ಬಾತ್ ಮತ್ತು ಜಾಮೂನು ಅಷ್ಟೇ ಮಾಡಿರೋದು ಎನ್ನುತ್ತಾ ಗ್ಯಾಸ್ ಸ್ಟವ್ ಒರೆಸುವ ಕೆಲಸ ಮುಂದುವರೆಸಿದರು. ವಾವ್, ಬೆಳ್ಳಂಬೆಳಗ್ಗೆ ಸ್ವೀಟ್ ಮಾಡಿದ್ದಿ ಅಂದರೆ ಏನೋ ಸ್ಪೆಷಲ್ ಇದ್ದೇ ಇರುತ್ತೆ. ಅಂದ ಹಾಗೆ ಇವತ್ತು ಏನು ವಿಶೇಷ? ನನ್ನ ಬರ್ತ್ಡೇ ಅಲ್ಲ, ನಿಂದು ಬರ್ತ್ಡೇನೂ ಅಲ್ಲ, ಮತ್ತೇನು? ಅದೆಲ್ಲ ತನಿಖೆ ಆಮೇಲೆ ಮಾಡಿವೆಯಂತೆ, ಮೊದಲು ಹೋಗಿ ನನ್ನ ರೂಮಲ್ಲಿ ಸೀರೆ ಇಟ್ಟಿದ್ದೀನಿ, ಹೋಗಿ ರೆಡಿಯಾಗಿ ಬಾ ಎಂದವರ ಮಾತಿಗೆ ಅಮ್ಮ, ಮತ್ತೆ ಹುಡುಗನ ಕಡೆಯವರು ಬರ್ತಾ ಇದ್ದಾರಾ? ನನಗಿಷ್ಟ ಇಲ್ಲ ಅಂತ ಹೇಳಿದ್ದೆ ಅಲ್ವಾ ನಿಂಗೆ? ವಿಕ್ರಮ್ ಬರ್ತಾ ಇದ್ದಾನೆ, ಹೋಗು ರೆಡಿಯಾಗು ಎಂದಿದ್ದೆ ತಡ. ಹೌದಾ ವಿಕ್ರಮ್ ಎಂದು ಖುಷಿಯಿಂದ ರೆಡಿಯಾಗಲು ಓಡಿದಳು ಮಯೂರಿ. ಅಬ್ಬಾ, ಏನು ಪ್ರೀತಿ ಅವನ ಮೇಲೆ, ಹೀಗೆ ಖುಷಿ ಖುಷಿಯಾಗಿ ಇರು ಮಗಳೇ, ಅದೇ ನನಗಿರುವ ಬಹುದೊಡ್ಡ ಆಸೆ ಎಂದು ತಮ್ಮಷ್ಟಕ್ಕೆ ಮಾತನಾಡಿಕೊಂಡು ಚಹಾ ಮಾಡೋದಕ್ಕೆ ತಯಾರಿ ನಡೆಸಿದರು. ಸರಿಯಾಗಿ ಹತ್ತು ಗಂಟೆಗೆ ದೊಡ್ಡ ಕಾರು ಮಯೂರಿ ಮನೆಯ ಮುಂದೆ ನಿಂತಿತು. ಕಾರಿನಿಂದ ಲಾವಣ್ಯ, ವಿಕ್ರಮ್, ಪರಿಮಳ ಹಾಗೂ ಸತ್ಯವರ್ಧನ್ ಕೆಳಗಿಳಿದರು. ಇದೀಗ ಎರಡನೇ ಬಾರಿ ಈ ಮನೆಗೆ ಬರುತ್ತಿರುವುದು ಎಂಬ ದೇಜಾವು ಸತ್ಯ ಅವರ ನೆನಪಿಗೆ ಬಂದಿತು. ಎಲ್ಲರನ್ನೂ ಆತ್ಮೀಯವಾಗಿ ಮನೆಯೊಳಗೆ ಸ್ವಾಗತಿಸಿದ ವೈದೇಹಿಯವರು ಮಯೂರಿಯನ್ನು ಕರೆದರು. ನೀಲಿ ಬಣ್ಣದ ಸೀರೆಯಲ್ಲಿ ಲಕ್ಷಣವಾಗಿ ಕಾಣಿಸುತ್ತಿರುವ ಮಯೂರಿಯ ಕಂಡು ವಿಕ್ರಮ್ ಎದೆ ಬಡಿತ ಜೋರಾಗಿತ್ತು. ಟ್ರೇ ಇಟ್ಕೊಂಡು ಎಲ್ಲರಿಗೂ ಚಹಾ ಸರಬರಾಜು ಮಾಡಿದವಳು ಒಂದು ಕಡೆ ಬಂದು ನಿಂತುಕೊಂಡಳು. ಲಾವಣ್ಯ ಸೂಪರ್ ಎಂಬಂತೆ ಸನ್ನೆ ಮಾಡಿದಾಗ ಮಯೂರಿ ತಲೆ ಕೊಡವಿದಳು. ವಿಕ್ರಮ್ನ ಕಣ್ಣು ಮಯೂರಿಯ ಬಿಟ್ಟು ಮತ್ತೆಲ್ಲೂ ನೋಡುತ್ತಿಲ್ಲ. ಮಯೂರಿ ಕುರಿತು ಸತ್ಯ ಅವರು ಮಾತನಾಡುವುದಕ್ಕೆ ಮುಂದಾದರು. ವಿಕ್ರಮ್ ಮಯೂರಿಯನ್ನು ಇಷ್ಟಪಡ್ತಾ ಇದ್ದಾನೆ ಅಂತ ಹೇಳಿ ಅವನೇ ನಮ್ಮನ್ನ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾನೆ. ಏನಮ್ಮ ಮಯೂರಿ, ನೀನು ಇವನನ್ನು ಪ್ರೀತಿಸುತ್ತಾ ಇದ್ದೀಯಾ ಎಂದಾಗ ಹೌದು ಎನ್ನುತ್ತಾ ನಾಚಿಕೆಯಿಂದ ತಲೆ ಕೆಳಗೆ ಹಾಕಿದಳು. ಸರಿಯಾಗಿದ್ರೆ ವೈದೇಹಿಯವರೇ, ಮಯೂರಿಯನ್ನು ನಮ್ಮ ಮಗನಿಗೆ ಮದುವೆ ಮಾಡಿಸಲು ನಿಮಗೆ ಇಷ್ಟ ಇದೆಯಾ ಎಂದು ಕೇಳಿದಾಗ ಅವರು ಕೂಡ ಹೌದು, ಇವರಿಬ್ಬರ ಮದುವೆಗೆ ನನ್ನ ಒಪ್ಪಿಗೆ ಇದೆ ಎಂದರು. ಎಲ್ಲರಿಗೂ ಒಪ್ಪಿಗೆ ಅಂದ ಮೇಲೆ ಇನ್ನ ತಡ ಯಾಕೆ ಮಾಡೋದು, ತಗೊಳ್ಳಿ ತಾಂಬೂಲ ಬದಲಾಯಿಸಿಕೊಳ್ಳೋಣ ಎಂದು ತಾಂಬೂಲ ಬದಲಾಯಿಸಿಕೊಂಡರು. ಎಂಗೇಜ್ಮೆಂಟ್ ಸಿಂಪಲ್ ಆಗಿ ಮಾಡಿ ಅಂತ ವಿಕ್ರಮ್ ಹೇಳಿದ್ದರಿಂದ ಈಗ ನಮ್ಮ ಮುಂದೆ ಇವರ ಎಂಗೇಜ್ಮೆಂಟ್ ಆಗಲಿ, ಮದುವೆಯನ್ನು ಗ್ರ್ಯಾಂಡಾಗಿ ಮಾಡೋಣ, ಏನಂತೀರ ವೈದೇಹಿ ಎಂದು ಪರಿಮಳ ಅವರು ವೈದೇಹಿ ಅವರಿಗೆ ಕೇಳಿದಾಗ, ಅದು ಇಷ್ಟು ಬೇಗ ಎಂಗೇಜ್ಮೆಂಟ್ ಅಂದರೆ ನಾವಿನ್ನೂ ಉಂಗುರ ಖರೀದಿ ಮಾಡಿಲ್ಲ, ಅದಲ್ಲದೆ ಎಂದು ಇನ್ನೂ ಮಾತು ಮುಂದುವರಿಸೋಕೆ ಹೋದವರನ್ನು ತಡೆದ ವಿಕ್ರಮ್, ಆಂಟಿ ಇದಕ್ಕೆಲ್ಲ ಚಿಂತೆ ಮಾಡಬೇಡಿ, ಉಂಗುರ ರೆಡಿಯಾಗಿದೆ, ಎಂಗೇಜ್ಮೆಂಟ್ ಮಾಡೋದೊಂದೇ ಬಾಕಿ ಎನ್ನುತ್ತಾ ಮಯೂರಿಯ ಕಡೆಗೆ ನೋಡಿದ. ಅಮ್ಮ, ಎಂಗೇಜ್ಮೆಂಟ್ ಆಗಲಿ, ಆಮೇಲೆ ನಾನು ವಿಕ್ರಮ್ನ ಹತ್ತಿರ ಪರ್ಸನಲ್ ಆಗಿ ಮಾತಾಡ್ತೀನಿ ಎಂದ ಮಯೂರಿಯ ನೋಡಿ ವಿಕ್ರಮ್ ಪರ್ಸನಲ್ ಮಾತುಕತೆಯಲ್ಲಿ ಏನಿರಬಹುದೆಂದು ಅಂದಾಜು ಮಾಡಿದ. ವಿಕ್ರಮ್ ಮಯೂರಿಯ ಎಂಗೇಜ್ಮೆಂಟ್ ಮನೆಯವರ ಸಮ್ಮುಖದಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ನಡೆಯಿತು. ಪರಸ್ಪರ ಬೆರಳುಗಳಲ್ಲಿ ಮಿಂಚುವ ಉಂಗುರವನ್ನು ನೋಡುತ್ತಾ ಇಬ್ಬರ ಮನದಲ್ಲೂ ಖುಷಿ ಜೋರಾಯಿತು. ಇವರಿಬ್ಬರ ಖುಷಿ ಮುಖ ನೋಡಿ ಅಲ್ಲಿದ್ದವರೆಲ್ಲರೂ ಮನದಲ್ಲಿ ಖುಷಿ ಮೂಡಿತು. ಕಾಲೇಜ್ ಡೇನಿಂದಲೂ ಅಣ್ಣನ ಪ್ರೀತಿಗೆ ಸಪೋರ್ಟ್ ಮಾಡ್ತಾ ಬಂದಿರುವ ಲಾವಣ್ಯಗೆ ಎಲ್ಲರಿಗಿಂತ ಖುಷಿ ಹೆಚ್ಚೇ ಆಗಿತ್ತು. ಅದೇ ಖುಷಿಯಲ್ಲಿ ವಿಕ್ರಮ್ ಹಾಗೂ ಮಯೂರಿಯ ಬಾಯಿಗೆ ಜಾಮೂನು ತುರುಕಿ ಸಂತಸ ವ್ಯಕ್ತಪಡಿಸಿದಳು. ಇವತ್ತು ಮಧ್ಯಾಹ್ನದ ಊಟ ಮಯೂರಿಯ ಮನೆಯಲ್ಲಿ ಮಾಡಿ ಹೋಗುವುದು ಎಂದು ನಿರ್ಧಾರ ಆಗಿದ್ದರಿಂದ ವೈದೇಹಿ ಹಾಗೂ ಪರಿಮಳ ಅಡುಗೆಯ ತಯಾರಿ ನಡೆಸಿದರು. ಸತ್ಯ ಅವರು ಮಯೂರಿಯ ಬಳಿ ಮಾತನಾಡಬೇಕಂತ ಹೊರಗೆ ಕರೆದಾಗ ವಿಕ್ರಮ್ಗೆ ಟೆನ್ಷನ್ ಶುರುವಾಗಿತ್ತು. ಅಪ್ಪ ನಿಜವಾಗಿಯೂ ಬದಲಾಗಿದ್ದಾರಾ ಅಥವಾ ಈ ಮದುವೆ ನಿಲ್ಲಿಸೋಕೆ ಏನಾದರೂ ಪ್ಲಾನ್ ಮಾಡಿದ್ದಾರಾ ಅಂತೆಲ್ಲ ಯೋಚನೆ ಶುರುವಾಯಿತು. ಲಾವಣ್ಯ ಮಾತ್ರ ಯಾವುದೇ ಟೆನ್ಷನ್ ಇಲ್ಲದೆ ಕೇಸರಿ ಬಾತ್ ಪ್ಲೇಟಿಗೆ ಹಾಕೊಂಡು ಪರಿಮಳ ಹಾಗೂ ವೈದೇಹಿಯವರ ಬಳಿ ಮಾತು ಹೊಡೆಯುತ್ತಾ ಆರಾಮಾಗಿ ಕೇಸರಿ ಬಾತ್ ತಿನ್ನುತ್ತಾ ಕೂತಳು. ಮಯೂರಿ, ವಿಕ್ರಮ್ ನಿನಗೆ ಯಾವತ್ತಿಂದ ಪರಿಚಯ? ಸತ್ಯ ಅವರ ಪ್ರಶ್ನೆಗೆ ಪರಿಚಯ ಹಾಗೆ ಹತ್ತತ್ರ ಒಂದು ವರ್ಷ ಆಗ್ತಾ ಬಂತು ಎಂದಳು ಮಯೂರಿ. ಒಂದು ವರ್ಷ ಅಷ್ಟೇನಾ? ಮತ್ತವನು ಕಾಲೇಜ್ ಡೇಸ್ನಿಂದಲೂ ಲವ್ ಮಾಡ್ತಿದ್ದ ಅಂದ.
ಹಾಂ, ಅವನು ಪ್ರೀತಿಸುತ್ತಿದ್ದ, ನನಗೆ ಗೊತ್ತಿರಲಿಲ್ಲ. ಪ್ರೀತಿ ಕೇಳಿಕೊಳ್ಳುವ ಧೈರ್ಯ ಮಾಡಿರಲಿಲ್ಲ ಅವನು. ನಿಜ, ವಿಕ್ರಮ್ಗೆ ಧೈರ್ಯ ಕಮ್ಮಿ, ಆದರೆ ಪ್ರೀತಿ ವಿಷಯದಲ್ಲಿ ಧೈರ್ಯ ಜಾಸ್ತಿ. ನಾನು ಯಾಕೆ ಹೀಗೆ ಹೇಳ್ತಿದ್ದೀನಿ ಅಂದರೆ, ಅವನಿಗೆ ಈಗಾಗಲೇ ಒಂದು ಸಂಬಂಧ ನಿಶ್ಚಯ ಮಾಡಿದ್ದೆ ನಾನು. ಆದರೆ ಅವನು ಯಾವಾಗ ಆಕ್ಸಿಡೆಂಟ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಅಡ್ಮಿಟ್ ಆದ್ನೋ ಆವಾಗಲೇ ನನಗೆ ಅವನ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅರ್ಥ ಆಗೋದಕ್ಕೆ ಶುರುವಾಯಿತು. ಅವನು ತನ್ನ ಪ್ರೀತಿಯನ್ನು ಕಳೆದುಕೊಳ್ಳೋಕೆ ರೆಡಿ ಇರಲಿಲ್ಲ. ಹಾಗಾಗಿ ನೇರವಾಗಿ ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ನನಗೆ ಹೇಳಿದ. ಪ್ರೀತಿಗಾಗಿ ಅವನು ತನ್ನ ಮನೆಯವರಿಂದ ದೂರ ಆಗೋದಿಕ್ಕೂ ರೆಡಿಯಾಗಿದ್ದ. ಖಾಲಿ ಮನೆಯವರಿಂದ ಮಾತ್ರವಲ್ಲ, ನನ್ನ ಆಸ್ತಿಯೂ ಬೇಡ ಅಂತಾನು ಹೇಳಿದ್ದ. ಆರ್ಯ ಹಾಗೂ ವಿಕ್ರಮ್ನಲ್ಲಿ ನನಗೆ ಇವೆರಡು ವ್ಯತ್ಯಾಸಗಳು ಸ್ಪಷ್ಟವಾಗಿ ಕಂಡವು. ಅದೇನೆಂದರೆ, ಆರ್ಯ ನಿನಗಾಗಿ ಮನೆ ಬಿಟ್ಟು, ಅದರಲ್ಲೂ ಹಣ ಅಂತಸ್ತು ಬಿಟ್ಟು ಹೋಗಲು ತಯಾರಿಲ್ಲ. ಆದರೆ ವಿಕ್ರಮ್ ಅವೆರಡು ಬಿಟ್ಟು ಹೋಗೋಕೆ ತಯಾರಿದ್ದಾನೆ. ನನಗೀಗ ಅರ್ಥವಾಯಿತು ನೀನು ಯಾಕೆ ಅವತ್ತು ಆರ್ಯನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಹೇಳಿದೆ ಅಂತ. ಮಯೂರಿ, ನೀನು ನಿನ್ನ ಜೀವನ ಸಂಗಾತಿಯಾಗಿ ಆರಿಸಿಕೊಂಡಿರುವ ವ್ಯಕ್ತಿ ನಿನಗೆ ಒಳ್ಳೆಯ ಸಂಗಾತಿ ಆಗ್ತಾನೆ ಅಂತ ನನಗೆ ಖಾತ್ರಿ ಇದೆ. ಅವನೊಬ್ಬ ಮಹಾ ಸ್ವಾಭಿಮಾನಿ. ಅವನ ಆಯ್ಕೆ ನೀನು ಅನ್ನುವಾಗ ನೀನು ಕೂಡ ಸ್ವಾಭಿಮಾನಿ ಆಗೇ ಇರ್ತೀಯ. ನಿನ್ನ ಬಳಿ ನಾನು ಕೇಳಿಕೊಳ್ಳುವುದು ಇಷ್ಟೇ. ವಿಕ್ರಮ್ಗೆ ಇದುವರೆಗೂ ನನ್ನಿಂದ ನೋವೇ ಸಿಕ್ಕಿದೆ. ಇನ್ನು ಮುಂದಾದರೂ ಅವನಿಗೆ ನಿನ್ನಿಂದ ಖುಷಿ ಸಿಗಲಿ. ಲಾವಣ್ಯ ನಿನ್ನ ಗೆಳತಿ ಅಂತ ಗೊತ್ತಾಯಿತು. ಅವಳನ್ನು ಮುಂದೆಯೂ ಕೂಡ ಗೆಳತಿಯ ಪ್ರೀತಿ ಕೊಟ್ಟು ಚೆನ್ನಾಗಿ ನೋಡಿಕೊ. ಪರಿಮಳ ಒಳ್ಳೆಯವಳು, ನಿನಗೆ ಒಳ್ಳೆಯ ಅತ್ತೆ ಆಗ್ತಾಳೆ ಅಂತ ನಾನು ಭರವಸೆ ನೀಡುವೆ. ಆರ್ಯನಿಂದ ದೂರನೇ ಇದ್ದು ಬಿಡು. ಇದು ನಾನು ನಿನಗೆ ಕೊಡುವ ಸಲಹೆ. ನಿನ್ನನ್ನು ಆದಷ್ಟು ಬೇಗ ನಮ್ಮನೆ ಸೊಸೆಯಾಗಿ ನೋಡುವ ಆಸೆ. ಖುಷಿಯಾಗಿರು ಎಂದು ಹೇಳಿ ತಮ್ಮ ದೀರ್ಘ ಮಾತನ್ನು ನಿಲ್ಲಿಸಿದರು ಸತ್ಯ ಅವರು. ನೀವು ಹೇಳಿದ ಎಲ್ಲ ವಿಷಯಗಳನ್ನು, ಸಲಹೆಗಳನ್ನು ನಾನು ಸ್ವೀಕರಿಸುತ್ತೇನೆ. ನನ್ನಿಂದ ನಿಮ್ಮ ಮನೆಯಲ್ಲಿ ಯಾರಿಗೂ ನೋವಾಗದು ಎಂಬ ಭರವಸೆಯನ್ನು ನೀಡುತ್ತಿರುವೆ. ಆದರೆ ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕು ಎಂದ ಮಯೂರಿಗೆ ಖಂಡಿತ ಏನು ಸಹಾಯ ಬೇಕು ಕೇಳು ಎಂದರು ಸತ್ಯ. ನನಗೆ ನನ್ನವರು ಅಂತ ಇರೋದು ಅಮ್ಮ ಒಬ್ಬರೇ. ಅವರನ್ನು ಬಿಟ್ಟು ಬರುವುದಕ್ಕೆ ನನ್ನಿಂದ ಆಗೋದಿಲ್ಲ. ಹಾಗಾಗಿ ಮದುವೆಯಾದ ಮೇಲೂ ಅವರ ಜವಾಬ್ದಾರಿ ನನ್ನದೇ ಆಗಿರುವುದರಿಂದ ಅವರು ನನ್ನೊಂದಿಗೆ ಇರಬೇಕು. ಅವರ ಖರ್ಚು ವೆಚ್ಚ ಎಲ್ಲ ನನ್ನದೇ. ಇದಕ್ಕೆ ನಿಮಗೆ ಒಪ್ಪಿಗೆ ಇದೆಯಾ? ಮಯೂರಿ ತನ್ನ ಜೀವಕ್ಕಿಂತ ಹೆಚ್ಚು ಎಂದು ಭಾವಿಸುವ ಅಮ್ಮನನ್ನು ಹಾಗೆ ಬಿಟ್ಟು ಹೋಗುತ್ತಾಳಾ? ಇಲ್ಲ ತಾನೆ? ಅದಕ್ಕಾಗಿ ಈ ಪ್ರಶ್ನೆ ಕೇಳಿದಳು. ಈಗಿನ ಕಾಲದಲ್ಲಿ ನಿನ್ನಂತಹ ಮಗಳನ್ನು ಪಡೆದಿರುವ ಅವರೇ ಪುಣ್ಯವಂತರು ಮಯೂರಿ. ಅವರು ನಮ್ಮ ಮನೆಯಲ್ಲಿ ಇರೋದಕ್ಕೆ ನನ್ನಿಂದ ಯಾವ ಅಭ್ಯಂತರ ಇಲ್ಲ ಎಂದ ಸತ್ಯ ಅವರಿಗೆ ಮಯೂರಿಯ ಗುಣ ಸಂಪೂರ್ಣವಾಗಿ ಹಿಡಿಸಿತು. ಹೀಗೆ ಒಂದೊಳ್ಳೆಯ ಮಾತುಕತೆಯಲ್ಲಿ ಮುಳುಗಿರುವ ಭಾವಿ ಮಾವ ಸೊಸೆಯನ್ನು ಮನೆಯೊಳಗಿನ ಕಿಟಕಿಯಿಂದ ನೋಡುತ್ತಾ ನಿಂತಿರುವ ವಿಕ್ರಮ್ಗೆ ಇವರೇನು ಮಾತಾಡ್ತಾ ಇದ್ದಾರೆ ಎಂಬ ಟೆನ್ಷನ್. ಪಾಪ ವಿಕ್ರಮ್, ನನಗೆ ಒಂದು ಮಾತು ಹೇಳದೆ ಎಂಗೇಜ್ಮೆಂಟ್ ಮಾಡಿಕೊಳ್ಳುವಷ್ಟು ಅರ್ಜೆಂಟ್ ಏನಿತ್ತು ನಿಂಗೆ? ಸತ್ಯ ಅವರೊಂದಿಗೆ ಮಾತು ಮುಗಿಸಿ ಈಗ ವಿಕ್ರಮ್ನನ್ನು ತರಾಟೆಗೆ ತೆಗೆದುಕೊಂಡಿದ್ದಳು ಮಯೂರಿ. ತನ್ನ ಬೆರಳಿನಲ್ಲಿ ಕಂಗೊಳಿಸುವ ಉಂಗುರವನ್ನು ನೋಡುತ್ತಾ ಸರ್ಪ್ರೈಸ್ ಇರಲಿ ಅಂತ ಹೀಗೆ ಮಾಡಿದ್ದು. ಈಗಿನ ಎರಡು ಉಂಗುರದ ದುಡ್ಡು ನಾನೇ ಕೊಟ್ಟೆ ಅಂತ ಕೋಪನಾ? ಸರಿ ಬಿಡು, ವಾಪಸ್ ಹಣ ಪೇ ಮಾಡಿಬಿಡು ಎಂದ ವಿಕ್ರಮ್. ಹಣ ಕೊಡಬೇಕು ಅಂತ ಬಂದಿದ್ದು, ಬಟ್ ಕೊಡಲ್ಲ ಬಿಡು, ನೀನು ನನಗೆ ಕೊಟ್ಟ ವರದಕ್ಷಿಣೆ ಅಂತ ಅಂದುಕೊಳ್ಳುತ್ತೇನೆ. ಮಯೂರಿ ಮಾತು ಕೇಳಿ ಜೋರಾಗಿ ನಕ್ಕು ಬಿಟ್ಟ ವಿಕ್ರಮ್. ಅವನ ನಗುವಿನೊಂದಿಗೆ ತನ್ನ ನಗುವನ್ನು ಸೇರಿಸಿದಳು ಮಯೂರಿ. ಇವರ ನಗುವನ್ನು ನೋಡುತ್ತಾ ನಗು ನಗುತ್ತಾ ಬಂದ ಲಾವಣ್ಯ, ಅಣ್ಣ ಅತ್ತಿಗೆ ಊಟ ರೆಡಿಯಾಗಿದೆ, ಊಟ ಮಾಡೋಕೆ ಬರಬೇಕಂತೆ ಎಂದಳು. ಏನು ಹೇಳ್ದೆ, ಅತ್ತಿಗೆ ಅಂದ್ಯಾ? ಆಶ್ಚರ್ಯದಿಂದ ಕಣ್ಣು ದೊಡ್ಡದು ಮಾಡಿದ ಮಯೂರಿಯನ್ನು ಕಂಡು ಅವಳ ನಗು ಜೋರಾಯಿತು. ಹೌದು ಅತ್ತಿಗೆ. ಯಾಕೆ ಅತ್ತಿಗೆ ಅಂತ ಕರೆಯಬಾರದೆ ಅತ್ತಿಗೆ? ರಾಗವಾಗಿ ನುಡಿದವಳ ಕಿವಿ ಹಿಂಡಿದ ಮಯೂರಿ, ಸಾಕಮ್ಮ ಅದೆಷ್ಟು ಎಳೀತೀಯ ಮಯೂರಿ ಅನ್ನು ಸಾಕು, ನಿನ್ನ ಅತ್ತಿಗೆ ರಾಗ ಕೇಳೋಕೆ ಆಗ್ತಿಲ್ಲ. ಅದಲ್ಲದೆ ನೀನು ಹೀಗೆಲ್ಲ ಕರೆದರೆ ನಿನ್ನ ಅಣ್ಣನ ಬಾಲ ಇನ್ನಷ್ಟು ಉದ್ದ ಆಗುತ್ತೆ. ಈಗಲೇ ನೋಡು, ಎಂಗೇಜ್ಮೆಂಟ್ ಉಂಗುರವನ್ನು ಗಂಟೆಗೊಂದು ಸಲ ನೋಡಿ ಪೆದ್ದು ಪೆದ್ದಾಗಿ ನಗ್ತಾನೆ, ಇನ್ನು ಅತ್ತಿಗೆ ಅಂತೆಲ್ಲ ಕರೆದರೆ ಮುಗೀತು ಕತೆ ಎಂದಾಗ ಲಾವಣ್ಯ ನಕ್ಕಳು. ನಗ್ರಿ ನಗ್ರಿ, ನನ್ನ ಕಷ್ಟ ನನಗೆ ಮಾತ್ರ ಗೊತ್ತು ಎಂದು ಮುಖ ಊದಿಸಿಕೊಂಡವನು ಮತ್ತೊಮ್ಮೆ ಉಂಗುರ ನೋಡಿಕೊಂಡ. ಅದನ್ನು ನೋಡಿ ಇವರಿಬ್ಬರಿಗೆ ಮತ್ತೆ ನಗು ಬಂತು. ನಗುತ್ತಲೇ ಏನಪ್ಪ ನಿಂದು ಅಂತಹ ಕಷ್ಟ ಎಂದು ಕೇಳಿದ ಲಾವಣ್ಯ, ಎಂಗೇಜ್ಮೆಂಟ್ ಆಯಿತು, ಇನ್ನು ಬೇರೆ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡೋಕೆ ಆಗೋದಿಲ್ಲ ಅನ್ನೋದೇ ನನ್ನ ವ್ಯಥೆ ಎಂದವನೇ ಅಲ್ಲಿಂದ ಓಡಿದ. ಅವನಿಗೂ ಗೊತ್ತು ಮಯೂರಿಯ ಕೆಂಗಣ್ಣಿಗೆ ಗುರಿಯಾಗಿರುವೆ ಅಂತ. ನೋಡು ಲಾವಣ್ಯ ನೋಡು, ನಿನ್ನನ್ನು ಹೇಗೆ ವಿಕ್ರಮ್ನಿಂದ ಟಿಪಿಕಲ್ ಗಂಡನ ತರಹ ಬದಲಾಗ್ತಾ ಇರೋದನ್ನು ನೀನೇ ಕಣ್ಣಾರೆ ನೋಡು ಎಂದು ಹೇಳುತ್ತಾಳೆ. ಉಜ್ಜಿಕೊಂಡ ಮಯೂರಿಯ ನೋಡಿ ಲಾವಣ್ಯ ನಗು ಇನ್ನೂ ಜೋರಾಯಿತು. ಲಾವಣ್ಯ, ಅದೇನಂತ ಅಷ್ಟು ನಗ್ತಾ ಇದ್ದೀಯಾ? ಮನೆಯೊಳಗಿಂದ ಜೋರು ಮಾಡಿದ ಪರಿಮಳ ಅವರ ಮಾತಿಗೆ, ಹೋಗ್ಲಿ ಬಿಡು ಪರಿಮಳ, ಅವರಿಬ್ಬರು ಫ್ರೆಂಡ್ಸ್ ಅಲ್ವಾ, ಏನೇನೋ ಮಾತನಾಡಿಕೊಂಡು ನಗ್ತಾ ಇರ್ತಾರೆ, ಅದಕ್ಕೆಲ್ಲ ಜೋರು ಮಾಡೋದಾ ಎಂದರು ಸತ್ಯ ಅವರು. ನೀವು ಈ ಮಾತು ಹೇಳ್ತಾ ಇರೋದಾ? ಅಬ್ಬಾ, ನಂಬೋದಕ್ಕೆ ಆಗ್ತಿಲ್ಲ ಎಂದು ಬೇಕಂತಲೇ ಗಂಡನ ಕಾಲೆಳೆದರು ಪರಿಮಳ. ತಮ್ಮ ಮಾತು ಮುಗಿಸಿ ನಗು ನಗುತ್ತಾ ಒಳಬಂದ ಮಯೂರಿ ಮತ್ತು ಲಾವಣ್ಯ ವಿಕ್ರಮ್ನ ಅಕ್ಕಪಕ್ಕದಲ್ಲಿ ಕುಳಿತುಕೊಂಡು, ಆಗ ಏನು ಹೇಳಿದೆ ಅಲ್ವಾ, ಈಗ ಹೇಳು ಎಂದು ಗುರಾಯಿಸಿ ಮಯೂರಿಯ ಕಂಡು ಇಹಿ ಎಂದು ಪೆದ್ದು ಪೆದ್ದಾಗಿ ನಕ್ಕ ವಿಕ್ರಮ್, ನನಗೆ ಗುಲಾಬ್ ಜಾಮೂನ್ ತುಂಬ ಇಷ್ಟ, ನಿನ್ನ ಪ್ಲೇಟ್ನಲ್ಲಿರುವುದು ಸಿಗಬಹುದಾ ಎಂದು ವಿಷಯ ಬೇರೆ ಮಾಡಿದಾಗ ತಗೋ ತಿನ್ನು ಎನ್ನುತ್ತಾ ತನ್ನ ಪ್ಲೇಟ್ನಲ್ಲಿದ್ದ ಜಾಮೂನ್ ಅನ್ನು ಅವನ ಬಾಯಿಗೆ ತುರುಕಿಬಿಟ್ಟಳು. ಇವರನ್ನೇ ಗಮನಿಸುತ್ತಿದ್ದ ಪರಿಮಳ ಮಗನ ಅವಸ್ಥೆ ಕಂಡು ಮೆಲ್ಲ ನಕ್ಕರು. ಹೀಗೆ ಅದು ಇದು ಮಾತಾಡ್ತಾ ಎಲ್ಲರೂ ನೆಲದ ಮೇಲೆ ಕೂತು ಊಟ ಮಾಡತೊಡಗಿದರು. ಶ್ರೀಮಂತರು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡ್ತಾರೋ ಇಲ್ವೋ ಎಂದು ಟೆನ್ಷನ್ ಮಾಡಿಕೊಂಡಿದ್ದ ವೈದೇಹಿಯವರಿಗೆ ಇವರು ತೋರುವ ಪ್ರೀತಿ ಕಾಳಜಿ ನೋಡಿ ಖುಷಿಯಾಗಿತ್ತು. ಊಟ ಮುಗಿಸಿ ಹೊರಟು ನಿಂತವರಿಗೆ ಬಾಯಿ ಹೇಳುತ್ತಾ ಪರಸ್ಪರ ಅಪ್ಪಿಕೊಂಡು ವಿದಾಯ ಹೇಳಿದಾಗ ವಿಕ್ರಮ್ ಮಯೂರಿಯ ಎದುರು ಬಂದು ಅಪ್ಪಿಕೊಳ್ಳುವಂತೆ ಕೈ ಅಗಲಿಸಿದ. ಅವನ ಹೊಟ್ಟೆಗೆ ಮೆಲ್ಲನೆ ಒಂದು ಗುದ್ದು ಕೊಟ್ಟ ಮಯೂರಿ ಸೀದಾ ಹೋಗಿ ಲಾವಣ್ಯಳನ್ನು ತಬ್ಬಿ ಬಾಯಿ ಹೇಳಿದಳು. ಎಲ್ಲರೂ ಕಾರು ಹತ್ತಲು ಮುಂದಾದಾಗ ವಿಕ್ರಮ್ ಮಯೂರಿಯ ತಲೆಗೆ ಹಿಂಬದಿಗೆ ಮೆಲ್ಲನೆ ತಟ್ಟಿ ಬಾಯ್ ಎನ್ನುತ್ತಾ ಡ್ರೈವರ್ ಸೀಟ್ನಲ್ಲಿ ಹೋಗಿ ಕೂತುಕೊಂಡ. ನಗು ನಗುತ್ತಾ ವಿಕ್ರಮ್ನ ಫ್ಯಾಮಿಲಿಯನ್ನು ಬೀಳ್ಕೊಟ್ಟ ವೈದೇಹಿಯವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಇದನ್ನು ಗಮನಿಸಿದ ಮಯೂರಿ ಅವರನ್ನು ಅಪ್ಪಿಕೊಂಡು, ಅಯ್ಯೋ ಅಮ್ಮ, ಇವತ್ತು ಎಂಗೇಜ್ಮೆಂಟ್ ಆಗಿದ್ದಷ್ಟೇ, ಮದುವೆಗೆ ಇನ್ನೂ ತುಂಬ ಟೈಮ್ ಇದೆ, ಈಗಲೇ ಕಣ್ಣೀರು ಖಾಲಿ ಮಾಡ್ಕೊಂಬೇಡ ಎಂದು ತಮಾಷೆಯಾಗಿ ಹೇಳಿದಾಗ ಅವಳ ಹೆಗಲಿಗೊಂದು ಪೆಟ್ಟು ಕೊಟ್ಟವರು, ಹೋಗೆ ನಾನೇನು ಅಳ್ತಿಲ್ಲ, ಕಣ್ಣಿಗೆ ಕಸ ಬಿತ್ತು ಅಷ್ಟೇ ಎಂದರು. ಹೋ ಹೌದಾ, ಆದರೂ ಅಮ್ಮ ನಿನಗೆ ಸರಿಯಾಗಿ ಸುಳ್ಳು ಹೇಳೋಕ್ಕೂ ಬರಲ್ಲ.
ಎಂದಾಗ ಮತ್ತೊಮ್ಮೆ ಪೆಟ್ಟು ಬಿತ್ತು. ಮನೆಯ ಕೆಲಸ ಎಲ್ಲ ಮುಗಿಸಿ ಟಿವಿ ನೋಡುತ್ತಾ ಕೂತಾಗ ಮಯೂರಿಯ ಗಮನ ಉಂಗುರದ ಕಡೆಗೆ ಇದೆ. ನನ್ನ ಪ್ರೀತಿಗೆ ಮನೆಯವರಿಂದ ಒಪ್ಪಿಗೆ ಸಿಕ್ಕ ಮುದ್ರೆ ಇದು ಎಂದು ಅಂದುಕೊಳ್ಳುತ್ತಾ ಉಂಗುರಕ್ಕೊಂದು ಮುತ್ತು ಕೊಟ್ಟವಳ ಮುಖದಲ್ಲಿ ಹೊಸ ಹೊಳಪು. ಹೇಗಿತ್ತು ನಿಮ್ಮ ಫ್ಯಾಮಿಲಿ ಔಟಿಂಗ್? ನನ್ನ ಫ್ರೆಂಡ್ ಕರೆಯದೇ ಇದ್ದಿದ್ದರೆ ನಾನು ನಿಮ್ಮ ಜೊತೆ ಬರ್ತಿದ್ದೆ. ಆಗ ತಾನೇ ಮನೆಯೊಳಗೆ ಕಾಲಿಟ್ಟಿದ್ದ ಎಲ್ಲರನ್ನೂ ಉದ್ದೇಶಿಸಿ ಮಾತನಾಡಿದ ಆರ್ಯ, ನೀನು ಬಾರದೇ ಇದ್ದಿದ್ದೇ ಒಳ್ಳೆಯದಾಯಿತು ಎಂದು ಮೆಲ್ಲಗೆ ಹೇಳಿದ ಲಾವಣ್ಯ ಮಾತಿಗೆ ವಿಕ್ರಮ್ ಅವಳ ತಲೆಗೊಂದು ಮೊಟಕಿ ಸೀದಾ ರೂಮಿಗೆ ನಡೆದ. ಇವತ್ತು ಅವನಿಗೆ ಸಂತಸದ ದಿನ. ಇದನ್ನು ಆರ್ಯನೊಂದಿಗೆ ಮಾತಾಡಿ ಹಾಳು ಮಾಡಿಕೊಳ್ಳಲು ಮನಸ್ಸಿಲ್ಲ ಅವನಿಗೆ. ತುಂಬ ಒಳ್ಳೆಯದಾಯಿತು, ಮತ್ತೊಮ್ಮೆ ಔಟಿಂಗ್ ಹೋಗಬೇಕು ಎನ್ನುವಷ್ಟು ಸೂಪರ್ ಆಗಿತ್ತು ಎಂದ ಪರಿಮಳ ಅವರು ಸೋಫಾದ ಮೇಲೆ ಕೂತರು. ಸತ್ಯ ಅವರು ತಮ್ಮ ರೂಮಿಗೆ ನಡೆದರು. ಲಾವಣ್ಯ ವಿಕ್ರಮ್ನನ್ನು ಗೋಳು ಹುಯ್ದುಕೊಳ್ಳಲು ಅವನ ರೂಮಿಗೆ ಓಡಿದಳು. ಇದನ್ನೆಲ್ಲ ನೋಡುತ್ತಿದ್ದ ಆರ್ಯನಿಗೆ ವಿಚಿತ್ರವಾದ ಫೀಲಿಂಗ್. ಆರ್ಯ ಬಳಿ ಫ್ಯಾಮಿಲಿ ಔಟಿಂಗ್ ಅಂತ ಸುಳ್ಳು ಹೇಳಿದ ಪರಿಮಳ ಅವರಿಗೆ ಮಗನ ಹತ್ತಿರ ಸುಳ್ಳು ಹೇಳಿದ್ದು ಸರಿಯಲ್ಲ ಎನ್ನುವ ಪಶ್ಚಾತ್ತಾಪ ಪಡುತ್ತಿದ್ದರು. ಒಂದು ವೇಳೆ ನಿಜ ಹೇಳಿದರೆ ಈ ಎಂಗೇಜ್ಮೆಂಟ್ ಆಗ್ತೇ ಇರಲಿಲ್ಲ ಅನ್ನೋದು ಗೊತ್ತಿದೆ. ಆದರೆ ಈ ಸುಳ್ಳನ್ನು ಅವನಾಗೆ ಕಂಡುಹಿಡಿಯುವ ಮೊದಲು ತಾವೇ ಸತ್ಯ ಹೇಳಬೇಕೆಂದು ನಿರ್ಧರಿಸಿದರು. ಆರ್ಯ, ನಿನ್ನ ಹತ್ತಿರ ಏನೋ ಹೇಳಬೇಕು ಎಂದವರ ಮಾತು ಕಿವಿಯ ಒಳಗೆ ಹಾಕಿಕೊಳ್ಳದ ಆರ್ಯ, ಅಮ್ಮ ಔಟಿಂಗ್ ಬಗ್ಗೆ ಹೇಳೋಕೆ ಬರಬೇಡ, ತುಂಬ ಬೋರಾಗುತ್ತೆ, ನಾನು ರೆಡಿಯಾಗಿ ಹೊರಡಬೇಕು, ಇವತ್ತು ಪಾರ್ಟಿ ಇದೆ ಫ್ರೆಂಡಿದು, ಹಾಗೆ ಡ್ಯಾಡ್ ಹತ್ತಿರ ಒಂದು ಇಪ್ಪತ್ತು ಸಾವಿರ ಕೇಳಿ ನನ್ನ ಕ್ರೆಡಿಟ್ ಕಾರ್ಡ್ ಬ್ಲಾಕ್ ಮಾಡಿಸಿದ್ದಾರೆ ಅವರು ಎಂದಾಗ ಮಗನ ಮೇಲೆ ಬೇಸರವಾಯಿತು ಅವರಿಗೆ. ಇಪ್ಪತ್ತು ಸಾವಿರ ಯಾಕೆ, ನಿನ್ನ ಸ್ಯಾಲರಿ ಇಲ್ವಾ, ಅದು ಖರ್ಚು ಮಾಡೋದು ತಾನೆ ಎಂದು ಕೇಳಿದಾಗ ದಡಕ್ಕನೆ ಎದ್ದು ನಿಂತ ಆರ್ಯ, ನನ್ನ ಸ್ಯಾಲರಿ ಸೇವಿಂಗ್ಸ್ ಮಾಡ್ತೀನಿ, ಅದೆಲ್ಲ ಯಾಕೆ ಈಗ, ನೀವು ಹೋಗಿ ದುಡ್ಡು ತಂದು ಕೊಡಿ ಪ್ಲೀಸ್ ಅಂದಾಗ ಇನ್ನು ತಡೆಯಲಾರದೆ, ನೀನು ಹೀಗೆ ಇರೋದಕ್ಕೆ ಮಯೂರಿ ನಿನ್ನನ್ನು ರಿಜೆಕ್ಟ್ ಮಾಡಿ ವಿಕ್ರಮ್ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದು, ನೀನು ಯಾವತ್ತಿಗೂ ಬದಲಾಗುವುದಿಲ್ಲ ಎಂದವರೇ ಕೋಪದಿಂದ ಮತ್ತಲ್ಲಿ ನಿಲ್ಲದೆ ರೂಮಿಗೆ ನಡೆದರು. ಮಯೂರಿ ವಿಕ್ರಮ್ನ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಳ ವಿಷಯ ಕೇಳಿ ಆರ್ಯನ ಮನದೊಳಗೆ ಮತ್ಸರದ ಜ್ವಾಲಾಮುಖಿ ಸ್ಫೋಟಗೊಂಡಿತು. ಇತ್ತ ವಿಕ್ರಮ್ ತನ್ನ ಪ್ರೀತಿ ಸಕ್ಸಸ್ ಆಗಿರೋ ಖುಷಿಯಲ್ಲಿ ಹಾಡು ಗುನುಗುತ್ತಲಿದ್ದ. ವಿಕ್ರಮ್ ಇವತ್ತು ಬೇಗನೆ ಆಫೀಸಿಗೆ ಹೊರಟು ಹೋಗಿದ್ದರಿಂದ ಲಾವಣ್ಯ ಬಸ್ ಹತ್ತಿ ಕೂತಿದ್ದಳು. ಸೀಟು ಸಿಗದೆ ಮುಂದೆ ಬಂದ ಯುವಕ ಲಾವಣ್ಯ ಪಕ್ಕದಲ್ಲಿ ನೋಡಿ ಅಲ್ಲೇ ಕುಳಿತುಕೊಂಡ. ತನ್ನ ಸ್ಟಾಪ್ ಹತ್ತೆಂದು ಗಡಿಬಿಡಿಯಲ್ಲಿ ಇಳಿಯುವಾಗ Lavanya I D card bus ಒಳಗೆ ಬಿಟ್ಟು ಕಾರ್ಡ್ ಎತ್ತಿಕೊಂಡು ಅವಳನ್ನು ಕರೆಯಲೆಂದು ಇಳಿದವನನ್ನು ಅಲ್ಲಿಯೇ ಬಿಟ್ಟು ಮುಂದೆ ಹೋಗಿತ್ತು ಬಸ್. ಹಲೋ ಮೇಡಮ್ ಎಂದು ಕೂಗುತ್ತಾ ಅವಳ ಹಿಂದೆ ಓಡಿ ಬಂದ ಅದೇ ಯುವಕ ಅವಳೆದುರು ನಿಂತು ಕಾರ್ಡ್ ತೋರಿಸಿದ. ತನ್ನ ಕೊರಳನ್ನು ನೋಡಿ I D card ಇಲ್ಲದಿರುವುದನ್ನು ಖಾತ್ರಿಯಾಗಿ thank you ಎನ್ನುತ್ತಾ ಕಾರ್ಡ್ ತೆಗೆದುಕೊಂಡಳು. It's okay, but ನಿಮ್ಮಿಂದ ಮಿಸ್ ಆಯಿತು ಬಸ್ಸು, ಟಿಕೆಟ್ ಹಣ ಕೊಡಿ. ಎಲ್ಲವನ್ನು ವಿಚಿತ್ರವಾಗಿ ನೋಡಿದ ಲಾವಣ್ಯ ಬೇರೆ ಮಾತನಾಡದೆ ಬ್ಯಾಗ್ನಿಂದ ನೂರು ರೂಪಾಯಿಯ ನೋಟನ್ನು ತೆಗೆದು ಅವನೆಡೆಗೆ ಚಾಚಿದಳು. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.